ನೀವು ಯಾವ ಸ್ವರೂಪದಲ್ಲಿದ್ದೀರಾ? ದೇವರ ಸ್ವರೂಪದಲ್ಲಿದ್ದೀರಾ. ಕ್ರಿಸ್ತನ ಛಾಯೆ ನಿಮ್ಮಲ್ಲಿದೆ, ಕ್ರಿಸ್ತನ ಗುಣಗಳು ನಿಮ್ಮಲ್ಲಿರಬೇಕು, ಕ್ರಿಸ್ತನ ಇರುವ ಹಾಗೆ ನೀವಿರಬೇಕು. ಕ್ರಿಸ್ತನ ಕ್ಷಮಿಸ್ತಾನಂದ್ರೆ ನೀನು ಕ್ಷಮಿಸಬೇಕು. ಕ್ರಿಸ್ತನು ಹಂಬಲಾಗಿದ್ದಾನೆ ತಗ್ಗಿಸ್ಕೊಳ್ತಾನಂದ್ರೆ ನೀವು ತಗ್ಗಿಸ್ಕೊಳ್ಬೇಕು. ನೀನು ಎಷ್ಟು ದೊಡ್ಡವನಾಗಿರ್ಬೋದು, ನೀನು ದೊಡ್ಡ ಬಿಗ್ ಶಾಟ್ ಆಗಿರ್ಬೋದು, ಅವೆಲ್ಲ ದೇವರು ಒಂದೆಲ್ಲ. ಅದನ್ನೇ ಈ ವಾಕ್ಯ ಹೇಳ್ತಾ ಇದೆ. ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು,
ಧನ್ಯರು, ಪರಲೋಕ ರಾಜ್ಯವು ಅವರದು.
ಪರಲೋಕ ರಾಜ್ಯವು ಅವರದು. ಹಾಲೆಲೂಯಾ. ಕೆಲವರಿಗೆ ಆತ್ಮ ಅಂದ ತಕ್ಷಣ ಏನು ಅನ್ಸ್ಕೊಂತಾರೆ? ಪ್ರಾಣ, ಆತ್ಮ, ಶರೀರ, ಬಾಡಿ, ಸೋಲ್ ಅಂಡ್ ಸ್ಪಿರಿಟ್, ಅಲ್ಲಿ ಹೋಗ್ಬಿಡ್ತಾರೆ. ಅಲ್ಲಿ ಆ್ಯಕ್ಚುಲಿ ಆತ್ಮೀಕವಾಗಿ, ಆತ್ಮೀಕವಾದ ಮನುಷ್ಯ, ದೇವರಿಗೆ ಭಯಪಡುವ ಮನುಷ್ಯ, ದೇವರನ್ನ ಪ್ರೀತಿಸುವ ಮನುಷ್ಯ, ದೇವರಿಂದ ಕರೆಸಿಕೊಂಡು ದೇವರಿಂದ ನೀತಿವಂತನೆಂಬ ಪಟ್ಟವನ್ನು ಹೊಂದಿಕೊಂಡ ಒಬ್ಬ ಮನುಷ್ಯ ಅಥವಾ ದೇವರ ಮಕ್ಕಳೆನಿಸಿಕೊಳ್ಳುವವರು ಹೇಗಿರಬೇಕು ಎಂಬುದಾಗಿ ಏಸು ಆ ದಿನಗಳಲ್ಲಿ ಒಂದು ಕಾರ್ಯವನ್ನು ಅಲ್ಲಿ ಬೋಧನೆ ಮಾಡಿದ್ರು. ಆತ್ಮದಲ್ಲಿ ಬಡವರು ಧನ್ಯರು.
ಧನ್ಯರು, ಪರಲೋಕ ರಾಜ್ಯವು ಅವರದು.
ಹಾಲೆಲೂಯಾ. ನೋಡ್ರಿ, ನೀವೆಷ್ಟು ದೊಡ್ಡ ಸಾಹುಕಾರ ಆಗಿರ್ಬೋದು, ಇದಕ್ಕೇನು ಅರ್ಥ ಅಂದ್ರೆ ನೀನ್ ಎಷ್ಟು ದೊಡ್ಡ ಕೋಟ್ಯಾಧಿಪತಿ ಆಗಿರ್ಬೋದು, ನೀನೆಷ್ಟು ದೊಡ್ಡ ಶ್ರೀಮಂತನಾಗಿರ್ಬೋದು, ಬಟ್ ನೀನು ಸ್ಪಿರಿಟಲ್ಲಿ, ನಿನ್ನ ಆತ್ಮದಲ್ಲಿ ಏನಾಗಿದ್ಯಾ? ನೀನು ದೇವರ ಮಗನಾಗಿದ್ದೀಯ. ಅದರಿಂದ ನೀನು ಹೇಗಿರಬೇಕು? ನೀನು ಅಷ್ಟು ಹಂಬಲ್ ಆಗಿರ್ಬೇಕು, ನೀನನ್ನು ತಗ್ಗಿಸ್ಕೊಳ್ಬೇಕು. ಹೊರಗಡೆ ನೀನು ಕೋಟ್ಯಾಧಿಪತಿ ಆಗಿರ್ಬೋದು, ಬಟ್ ನೀನು ಒಂದು ಆತ್ಮಿಕವಾಗಿ ನೀನು ಹೆಂಗಿರ್ಬೇಕಂತೆ? ಒಂದು ಬಡವ ನೋಡಿ ಹೆಂಗ್ ಬರ್ತಾನೆ? ಒಬ್ಬ ಸಾಹುಕಾರ ನೋಡಿದ ತಕ್ಷಣ ಹೆಂಗ್ ಬರ್ತಾನೆ? ರೆಸ್ಪೆಕ್ಟ್ ಆಗಿ, ಹಲೋ ಬ್ರದರ್, ಸ್ತೋತ್ರ ಬ್ರದರ್. ನಾನು ಹೇಳ್ತೀನಿ, ದೇವ್ರ ಹತ್ರ ಬರುವಾಗ, ಸ್ವಾಮಿ ನಾನು ಈ ಲೋಕದಲ್ಲಿ ದೊಡ್ಡ ಕೋಟ್ಯಾಧಿಪತಿನೇ, ಬಟ್ ನೀನು ನನಗೆ ದೇವರಾಗಿದ್ದೀಯ. ಅಥವಾ ಯಾರಾದ್ರೂ ನಮಗೊಬ್ಬ ಜನ ಸಿಗ್ತಾರೆ, ಒಂದು ಬಡವರೇ ಸಿಗ್ತಾರೆ, ಅವ್ರನ್ನ ನಾವು ಬಂದ್ಬಿಟ್ಟು ಇವಾಗ ಸಾಧಾರಣವಾಗಿ ಸಾಹುಕಾರಲ್ಲಿ ಹೆಂಗೆ ಮಾತಾಡಿಸ್ತಾರೆ? ಅಹಂಕಾರಿಗಳು. ಅದಕ್ಕೆ ಬೈಬಲ್ ಪೌಲ ಬರೀತಾನೆ ತಿಮೋತಿಗೆ, ಅಹಂಕಾರಿಗಳಂತ. ಇವಾಗ ತುಂಬ ಅವನಿಗೆ ಕೋಟಿ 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 ದುಡ್ಡು ಇರ್ತೈತೆ ಅಂತ ಇಟ್ಕೊಳ್ಳಿ, ಅವನೇನಂತಾನೆ? ಏಯ್ ಬರಲಿ, ಏನೋ ಹೆಂಗಿದೆ, ಏನು ಸಮಾಚಾರ ಎಲ್ಲ ಅವ್ರ ಅಮ್ಮನ್ನು ಅವ್ರ ಅಪ್ಪನ ಎಲ್ಲರನ್ನೂ ಕರೆಯೋದೆ. ಯಾಕೆ ಹೇಳಿ? Is poor, ಅವನು ಬಡವ, ಅದಕ್ಕೆ ಇವನತ್ರ ದುಡ್ಡಿದೆ. ಅವನು ಶರೀರದಲ್ಲಿರುವವನು, ಅವನ ಆತ್ಮದಲ್ಲಿಲ್ಲ, ಅವನ ಆತ್ಮ ಸತ್ತೋಗಿದೆ. ಇವತ್ತು ಎಷ್ಟೋ ಕ್ರೈಸ್ತರು ಈ ರೀತಿಯಲ್ಲಿ ಜೀವಿಸ್ತಾ ಇದ್ದಾರೆ. ಅದಕ್ಕೆ ದೇವರು ಇವತ್ತು ನನ್ನ ಮುಖಾಂತರ ಅನೇಕರಿಗೆ ಎಚ್ಚರಿಸ್ತಾರೆ, ನೀನು ಎಷ್ಟು ದೊಡ್ಡ ಬಿಗ್ ಶಾಟ್ ಆಗಿರಲಿ, ನೀನು ಎಷ್ಟು ದೊಡ್ಡ ಪಂಡಿತನಾಗಿರಲಿ, ನೀನು ದೊಡ್ಡ ಕವಿ ಆಗಿರಲಿ, ನೀನು ದೊಡ್ಡ ಆ್ಯಕ್ಟರ್ ಆಗಿರು, ಅಥವಾ ನೀನು ಏನೇ ಆಗಿರು.